Hi friends, Shantha star ಚಾನಲ್ಗೆ ಸ್ವಾಗತ. ನಾವು ಚೆನ್ನೈ ಹತ್ರ ಒಂದು ಬೀಚ್ಗೆ ಹೋಗಿದ್ವು. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಮಾಲೆ ಹಾಕಿರುವಂಥ ಜನಗಳು ಎಷ್ಟು ಜನ ಇದ್ದಾರೆ ನೋಡಿ. ನಮಗಂತೂ ಸಂತೋಷ ಅಂದರೆ ಸಂತೋಷ ಆಯಿತು, ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನೋಡಿ, ತುಂಬಾ ಖುಷಿ ಆಯಿತು. ಎಷ್ಟು ಜನ ಇದ್ದಾರೆ ನೋಡಿ, ಏನು ಸುತ್ತಲೂ ಜನನೇ, ಸಮುದ್ರ ತುಂಬಾ ಜನನೇ ನೋಡಿ. ಮೇಲೆ ಇಲ್ಲಿ ಆ ಮೇಲಿಂದ ಡೌನ್ಗೆ ಹೋಗೋದು, ತುಂಬ ಜನ ಇದ್ದಾರೆ ಸುತ್ತಲೂ ಕೂಡ. ನೋಡಿ, ಸಮುದ್ರದ ಅಲೆಗಳು ಬರ್ತಾ ಇರೋದು, ಎಷ್ಟು ನೀರು ಬರ್ತಾ ಇದೆ ಅಂತಂದರೆ ನೋಡಿ, ಇಲ್ಲಿ ತನಕ ಬಂದಿದೆ. ನಾನು ನೀರಲ್ಲಿ ಆಡಿ ಆಚೆಗೆ ಬಂದೆ ಒಂದು ಸ್ವಲ್ಪ ಹೊತ್ತು. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀರಲ್ಲಿ ಆಡೋಕ್ಕೂ ಎಷ್ಟೋ ಖುಷಿ ಆಗುತ್ತೆ ಫ್ರೆಂಡ್ಸ್. ಎಲ್ಲರೂ ಚೆನ್ನೈಗೆ ಹೋಗಿ ಚೆನ್ನೈ ಹತ್ರ ಒಂದು ಸಮುದ್ರ ಬೀಚನ್ನು ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮಹಾಬಲಿಪುರದ ಹತ್ರ ಬೀಚ್ ಫ್ರೆಂಡ್ಸ್ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರೂ ಬಂದು ನೋಡಬೇಕಾದಂತಹ ಬೀಚ್ ಫ್ರೆಂಡ್ಸ್ ಇದು, ತುಂಬ ಚೆನ್ನಾಗಿದೆ ನೋಡಿ. ಕುದುರೆಗಳು ನೋಡಿ, ಕುದುರೆಗಳ ಮೇಲೆ ಓಡಾಡ್ಬೋದು ಯಾರಾದರೂ, ಅದ್ರ ಮೇಲೆ ಯಾರಾದರೂ ಹತ್ತು ಕೂತ್ಕೊಂಡು ತಿರುಗಾಡ್ಸ್ಕೊಂಡು ಬರ್ತಾರೆ. ಅವ್ರಿಗೆ ದುಡ್ಡು ಕೊಡ್ಬೇಕು ನಾವು, ಒಂದೆರಡು ರೌಂಡ್ ಹಾಕಿಸ್ತಾರೆ ಫ್ರೆಂಡ್ಸ್. ಇದು ಮಹಾಬಲಿಪುರಂ ಬೀಚ್ ಅಂತೆ ಫ್ರೆಂಡ್ಸ್. ಚೆನ್ನೈ ಹತ್ರನೇ ಇರೋದು, ಒಂದು 2.5 ಅಂದರೆ ಚೆನ್ನೈಯಿಂದ 60 ಕಿಲೋಮೀಟರ್ಸ್ ಆಗುತ್ತೆ. ನಾವು ಅಲ್ಲಿ ಇಳಿದ್ರೆ ಬಸ್ ಸ್ಟಾಪಲ್ಲಿ ಅಲ್ಲಿಂದ 2.5 ಕಿಲೋಮೀಟ್ರ್ ಅಷ್ಟೇ. ಅಲ್ಲಿಂದ ಇಲ್ಲಿಗೆ ಆಟೋದಲ್ಲಿ ಬರ್ಬೋದು. ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇರೋದು ನೋಡಿ. ಅಮ್ಮಾ, ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಖುಷಿ ಆಗುತ್ತೆ ಅಲೆಗಳು ನೋಡಿ. ಸಮುದ್ರದ ಅಲೆಗಳು ನೋಡು, ಹಾಲ್ ಥರ ಬರ್ತೈತೆ ವೈಟಾಗಿ. ಬಂತು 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 ನೋಡಿ, ಇಲ್ಲಿ ಬಂದ್ಬಿಡ್ತು ನೀರೆಲ್ಲ. <laughs> ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. <laughs> ನೋಡಿ, ನಮ್ಮ ಮಗ ಹೋಗ್ತಾ ಇದ್ದಾನೆ ನೀರಿಗೆ, ಸಮುದ್ರದೊಳಕ್ಕೆ ನೋಡಕ್ಕೆ. <laughs> ತುಂಬ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಖುಷಿ ಅಂದ್ರೆ ಖುಷಿ ಆಗ್ಬಿಟ್ಟೈತೆ ನಮ್ಮ ಮಗನಿಗೂ ಕೂಡ. ಆಟ ಆಡಕ್ಕೆ ಹೋದ ನೋಡಿ, ನೋಡಕ್ಕೆ ಅಷ್ಟು ಆನಂದ ಆಗುತ್ತೆ ಫ್ರೆಂಡ್ಸ್ ಈ ಸಮುದ್ರ. ನೀರು ತುಂಬಿಸ್ಕೊಂತ ಇದ್ದಾನೆ ನಮ್ಮ ಮಗನು.
ಆ ಜನಗಳ ಮಧ್ಯೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಎಲ್ಲರೂ ಹೋಗಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಈ ಬೀಚ್. ಅದು ತುಂಬಾ ಚೆನ್ನಾಗಿದೆ. ನಾವು ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಬಂಗಾಳ ಕೊಲ್ಲಿ ಅಂತೆ, ಹತ್ರ ಬಂಗಾಳ ಕೊಲ್ಲಿ ಲಾಸ್ಟು. ತಲ್ಕೊಂಡು ಬಂದ್ಬಿಡ್ತೆ ನೀರೆಲ್ಲ ಇಲ್ಲಿ ಇಲ್ಲಿ ತನಕ ಬಂದು. ನೋಡಿ ಜನ ಕೂತಿರೋದು ನೋಡಿ, ಕೆಲವರು ನೋಡ್ಕೊಂಡು ಕೂತಿದ್ದಾರೆ, ಕೆಲವರು ಆಟ ಆಡ್ತಾ ಇದ್ದಾರೆ ಸಮುದ್ರದಲ್ಲಿ. ನಾಯಿ ಮರಿ ಬಂದು ಅದ್ರ ಅಮ್ಮನ ನೋಡ್ತಾ ಕೂತಿದೆ. ನಾವು ಅವ್ರಮ್ಮ ಅಲ್ಲಿ ಹೋಗಿದೆ ಬೀಚ್ ಹತ್ರ. ಬರೀ ಮರಳಲ್ಲೇ ಹೋಗಬೇಕು ಫ್ರೆಂಡ್ಸ್, ತುಂಬಾ ಮರಳು ಈ ರೋಡ್ಡು. ಯಾಕಂದರೆ ಇದು ಸಮುದ್ರದ ಬೀಚ್ ಅಲ್ವಾ, ಅದರಿಂದ ಮರಳಲ್ಲೇ ಹೋಗಬೇಕು. ಚಪ್ಪಲಿ ಹಾಕೊಂಡು ನಡೆಯೋಕ್ಕೆ ಕಷ್ಟ ಆಗುತ್ತೆ. ನೋಡಿ ಫಿಶ್ ಎಲ್ಲ ಫ್ರೈ ಮಾಡಿ ಮಾರ್ತಾ ಇದ್ದಾರೆ ಇಲ್ಲಿ. ನೋಡಿ ಫಿಶ್ ಫ್ರೈ. ಕನ್ನಡ ಬರೋದಿಲ್ಲ, ತೆಲುಗು ಬರೋದಿಲ್ಲ, ಬರೀ ತಮಿಳೇ ಮಾತಾಡ್ತಾರೆ ಅವರೆಲ್ಲ. ನೋಡಿ ವ್ಯಾಪಾರ ಮಾಡೋರು ಅಮ್ಮ. ಏನೆಲ್ಲ ವಸ್ತುಗಳು ಸಿಗುತ್ತೆ ಫ್ರೆಂಡ್ಸ್, ತುಂಬ ಇಂಥ ಐಟಮ್ಸ್ ಇಲ್ಲ ಅನ್ನಂಗಿಲ್ಲ. ತುಂಬಾ ಉದ್ದಕ್ಕೂ 1-2 ಕಿಲೋಮೀಟ್ರ್ ಅಷ್ಟು ದೂರ ಎಲ್ಲ ನಾವು ಉಪಯೋಗಿಸುವಂಥ ಸಾಮಾನುಗಳನ್ನು ಮಾರ್ತಾರೆ. ಪರಸೆ ಪರಸೆ ಅಂತಲೇ ಹೇಳ್ಬೋದು. ಅಬ್ಬಾ, ಎಷ್ಟು ಜನ ಅಂತಂದರೆ ಆಂಗ್ಲೋ ಇಂಡಿಯನ್ಸ್ ಕೂಡ ಇಲ್ಲಿಗೆ ಬಂದಿದ್ದಾರೆ ಎಲ್ಲ ನೋಡೋಕ್ಕೆ, ಈ ಬೀಚನ್ನು ನೋಡೋಕ್ಕೆ, ಈ ದೇವಸ್ಥಾನ ನೋಡೋಕ್ಕೆ. ಎಲ್ಲ ಮಾಲೆ ಹಾಕಿರೋರೇ ಜಾಸ್ತಿ ಇದ್ದಾರೆ ಫ್ರೆಂಡ್ಸ್. ನೋಡಿ ಕಾವಡಿ ಒಂದು ಚಿಕ್ಕದು ಬಂದು 200 ರೂಪಾಯಿ ಹೇಳ್ತಾರೆ ಕಾವಡಿಗಳು. ಈ ಸಾಲು ಎಲ್ಲ ಪೂರ್ತಿ ಕಾವಡಿನೇ ನೋಡಿ, ಎಲ್ಲ ಕಾವಡಿನಲ್ಲೇ ಎಲ್ಲ ಮಾಡಿರುವಂಥ ಥಿಂಗ್ಸ್ ಇಲ್ಲಿ. ಇಲ್ಲಿಂದ ಎಲ್ಲ ಬ್ಯಾಗ್ಸು ಫ್ರೆಂಡ್ಸ್, ಎಲ್ಲ ಬ್ಯಾಗ್ಸ್ ಮಾರ್ತಾರೆ. ಎಲ್ಲ ಬೆಲೆ ಜಾಸ್ತಿನೇ, ಬಟ್ ಬ್ಯಾಗ್ಸು. ಇಲ್ಲಿಂದ ಎಲ್ಲ ಬ್ಯಾಂಗಲ್ಸ್ ಫ್ರೆಂಡ್ಸ್, ಬ್ಯಾಂಗಲ್ಸು ಲೇಡೀಸು. ನೋಡಿ ಇಲ್ಲಿ ಮುಸ್ಕಿನ ಜೋಳ ಮಾರ್ತಾ ಇದ್ದಾರೆ, ಒಂದು 80 ರೂಪಾಯಿ ಅಂತ ಒಂದು ಬಂದು. ನಾವು ಎರಡು ತಗೊಂಡು. ಒಂದು ಸಲ ಬಂದು ಭೇಟಿ ಕೊಡಿ ಫ್ರೆಂಡ್ಸ್ ಇಲ್ಲಿ. ತುಂಬಾ ಖುಷಿ ಅಂದರೆ ನಿಜವಾಗ್ಲೂ ಎಲ್ಲೂ ಸಿಗಲ್ಲ ಅಷ್ಟು ಖುಷಿ ಸಿಗುತ್ತೆ. ಒಂದು ಸಲ ಭೇಟಿ ಕೊಡಿ ಇಲ್ಲಿಗೆ. ನೋಡಿ ಇಲ್ಲಿ ಮಣಿ ಸರಗಳೆಲ್ಲ ಮಾರ್ತಾ ಇರೋದು. ನಾವು ಕ್ಯಾಮ್ರಾ ಶೂಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್, ಅಷ್ಟು ಜನ ಇದ್ದಾರೆ. ತುಂಬಾ ತುಂಬಾ ಜನ ಅಂತಂದರೆ ತುಂಬಾ ಜನ.
ಪತ್ರ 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 ಪತ್ರ
ಎಂಥ ಎಂಥ ಮಣಿಗಳು ಬೇಕು, ಎಂಥ ಮಣಿ ಸರ ಬೇಕು, ಏನು ಸರಗಳು ಬೇಕು ಅಂತಂದರೆ ಎಲ್ಲ ಇಲ್ಲೇ ಇದೆ ಐಟಮ್ಸ್ ಎಲ್ಲ. ಅದೇ ಎಲ್ಲಿಂದ ಬಂದಿದ್ದಾರೋ ಏನೋ. ನೋಡಿ ಇಲ್ಲಿ ಒಂದು ಪ್ಯಾಂಟ್ ಬಂದು 100 ರುಪೀಸ್ ಅಂತೆ. ನಾನು ಒಂದು ಬ್ಲೂ ಕಲರ್ದು ಇರಲಿ ಅಂತ ಅಂದ್ಬಿಟ್ಟು ತಗೊಳ್ತಾ ಇದ್ದೀನಿ. ಬ್ಲೂ ಕಲರ್ ಪ್ಯಾಂಟು 50 ರುಪೀಸ್ ಅಂತ ನೋಡಿ. ಈ ಕೋನೈಸ್ ಎರಡು ಎರಡು ತಗೊಳ್ತಾ ಇದ್ದೀವಿ.
ಪಂಚಪಾಂಡವ ಕೇವ್ಸ್ ಅಂತೆ ಫ್ರೆಂಡ್ಸ್. ಇವು ಬಂಡೆನಲ್ಲೇ, ಬರೀ ಬಂಡೆನೇ ಇದೆಲ್ಲ, ಒಂದು ರೀತಿ ಬೆಟ್ಟ ಥರ ಇದೆ. ಆ ಬಂಡೆನಲ್ಲೇ ಕೆತ್ತಿರುವಂತಹ ಗುಹೆಗಳು ಫ್ರೆಂಡ್ಸ್. ನೋಡಿ, ಈ ರೀತಿ ಇರುತ್ತೆ ಗುಹೆಗಳು. ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಾವು ವಿಡಿಯೋ ಮಾಡೋಕ್ಕೆ ಆಗಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಗುಹೆಗಳಿದೆ. ಇದೇ ಪಂಚಪಾಂಡವ ಕೇವ್ಸ್ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಇರುತ್ತೆ ಕೇವ್ಸ್ ಇವು ಗುಹೆಗಳು. ಪಂಚಪಾಂಡವರು ಇದ್ದಂತಹ ಗುಹೆಗಳು ಅಂತ ಏನಿಲ್ವಂತೆ, ಅದೇನೋ ಪಂಚಪಾಂಡವ ಕೇವ್ಸ್ ಅಂತ ಹೆಸರಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡುವಂಥ ಪ್ಲೇಸ್ ತುಂಬಾ ತುಂಬಾ ಅಟ್ರಾಕ್ಷನ್ ಆಗಿರುವಂತಹ ಪ್ಲೇಸ್ ಫ್ರೆಂಡ್ಸ್ ಇವೆಲ್ಲನೂ ಕೂಡ. ಇವೆಲ್ಲನೂ ಗುಹೆಗಳು. ಇಲ್ಲಿಂದ ಇಲ್ಲೇ ಎರಡು ಗುಹೆಗಳಿದೆ, ಇಲ್ಲೊಂದು ಮೂರನೇದು ನೋಡಿ, ಇಲ್ಲೊಂದು ನಾಲ್ಕನೇದು, ಇಲ್ಲೊಂದು ಐದನೇ ಗುಹೆ ಫ್ರೆಂಡ್ಸ್. ಜನವೋ ಜನ, ತುಂಬಾ ಜನ. ಗುಹೆಗಳನ್ನು ನೋಡಲಿಕ್ಕೆ ಬರ್ತಾ ಇರುವಂಥ ಜನಗಳು ನೋಡಿ. ನೋಡಿ ಯಾವ ರೀತಿ ಇದೆ ಗುಹೆಗಳ ಮೇಲೆ ಬಂಡೆಗಳು, ಶಿಲ್ಪಕಲೆಗಳು. ನೋಡಿ, ಅಲ್ಲಿ ಒಂದು ದೊಡ್ಡ ಆನೆಯನ್ನು ಕೆತ್ತನೆ ಮಾಡಿದ್ದಾರೆ. ಶಿಲ್ಪಕಲೆಗಳು ನೋಡಿ. ನೋಡಿ ಫ್ರೆಂಡ್ಸ್, ಶಿಲ್ಪಕಲೆಗಳು ಎಷ್ಟು ಚೆನ್ನಾಗಿದೆ ನೋಡಿ. ಒಂದರ ಹಿಂದೆ ಒಂದು ಆನೆನ ಕೆತ್ತಿದ್ದಾರೆ ನೋಡಿ. ಅಲ್ಲಿ ಮಂಟಪ ಒಂದು, ಅಲ್ಲಿ ನೋಡಿ ಎರಡು ಮಂಕಿಗಳು ಕೂತ್ಕೊಂಡು ಒಂದು ಹಿಂದ್ಗಡೆ ಒಂದು ಕೂತ್ಕೊಂಡಾಗೆ ಕೆತ್ತಿದ್ದಾರೆ. ಎಷ್ಟು ಚೆನ್ನಾಗಿ ಶಿಲ್ಪಕಲೆಗಳನ್ನು ಕೆತ್ತಿದ್ದಾರೆ ನೋಡಿ ಫ್ರೆಂಡ್ಸ್, ಹಳೆ ಕಾಲದಲ್ಲಿ. ಇವೆಲ್ಲನೂ ಕೂಡ ಮಹಾಬಲಿಪುರಂನಲ್ಲೇ ಇರೋದು ಫ್ರೆಂಡ್ಸ್. ಇಲ್ಲಿ ನಾವು ಬರ್ತಾ ಇರುವಂಥದ್ದು ಶ್ರೀಕೃಷ್ಣನ ಮಂಟಪ ಫ್ರೆಂಡ್ಸ್. ಈ ಶ್ರೀಕೃಷ್ಣನ ಮಂಟಪದಲ್ಲೂ ಕೂಡ ಶಿಲ್ಪಕಲೆಗಳ, ಶಿಲ್ಪಾಕೃತಿಗಳ ಫ್ರೆಂಡ್ಸ್ ಇರೋದು ನೋಡಿ. ಶಿಲ್ಪಾಕೃತಿಗಳನ್ನು ನಾವು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ ನಾವು ಆ ಕಾಲದಲ್ಲಿ ವೀಕ್ಷಣೆ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಸವನ್ನ ನೋಡಿ. ನೋಡಿ ಒಂದು ಕರು, ನೋಡಿ ಒಂದು ಕರು, ಹಸುಗಳು ನೋಡಿ ಎಷ್ಟು ಚೆನ್ನಾಗಿ ಶಿಲ್ಪಕೃತಿಗಳನ್ನು ಕೆತ್ತಿದ್ದಾರೆ.
ನೋಡಿ, ದೇವರುಗಳ ಆಕೃತಿಗಳನ್ನು ಕೂಡ ಕೆತ್ತಿದ್ದಾರೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲಿ ಒಂದು ಬಸವಣ್ಣನ ಬಂಡೆ ಮೇಲೆ ಕೆತ್ತಿದ್ದಾರೆ ಫ್ರೆಂಡ್ಸ್. ನೋಡಿ, ಈ ಶಿಲ್ಪಾಕೃತಿಗಳಂತೂ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ನೋಡಿ, ಈ ಮಂಟಪದಲ್ಲಿ ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ. ಎಲ್ಲಿ ನೋಡಿದ್ರು ವ್ಯಾಪಾರಸ್ಥರೇ ನೋಡಿ, ಎಲ್ಲಿ ನೋಡಿದ್ರು ಜನವೋ ಜನ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಂಕಿಗಳನ್ನು ಎಷ್ಟು ಚೆನ್ನಾಗಿ ಒಂದರಿಂದ ಒಂದು ಕೆತ್ತನೆ ಹೆಂಗೆ ಮಾಡಿದ್ದಾರೆ ಅಂತ ನೋಡಿ. ಒಂದು ಪರಸೆ ಥರ ಇದೆ. ಎಲ್ಲ ವಸ್ತುಗಳು ಸಿಗುತ್ತೆ, ಎಲ್ಲ ಅಂಗಡಿಗಳು ಇಲ್ಲೇ ಇದ್ದಾವೆ ಫ್ರೆಂಡ್ಸ್. ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ ಫ್ರೆಂಡ್ಸ್. ಒಂದೇ ಒಂದು ಸಲ ಎಲ್ಲರೂ ಬಂದು ನೋಡಿ. ನಾನೇ ಇದು ಮೊದಲು ಬಂದಿರೋದು ನೋಡಲಿಕ್ಕೆ, ನನಗೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಲಿಕ್ಕೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ. ನೋಡಿ ಫ್ರೆಂಡ್ಸ್, ನಾವು ಶ್ರೀಕೃಷ್ಣನ ಬಟರ್ ಬಾಲ್ ಅಂತ ಇದು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಬೆಣ್ಣೆ ಬಾಲ್ ಅಂತೆ ನೋಡಿ. ನೋಡಿ, ಮಕ್ಕಳೆಲ್ಲ ಜಾರಿ ಬಂಡಿ ಥರ ಜಾರ್ತಾ ಇರೋದು ನೋಡಿ, ದೊಡ್ಡವರು ಕೂಡ ಜಾರ್ತಾ ಇದ್ದಾರೆ ಖುಷಿಗೆ. ನಮ್ಮ ಮಗ ಕೂಡ ಹೋಗ್ತಾ ಇದ್ದಾನೆ ಬಟರ್ ಬಾಲ್ ನೋಡಬೇಕು ಅಂತ. ತುಂಬಾ ಇಂಟ್ರೆಸ್ಟ್ ಆಗಿದೆ ಫ್ರೆಂಡ್ಸ್, ಇಲ್ಲಿ ತುಂಬಾ ಚೆನ್ನಾಗಿದೆ. ಇನ್ನು ತುಂಬ ತುಂಬ ಇದೆ ಫ್ರೆಂಡ್ಸ್ ನೋಡೋದೆಲ್ಲ. ಅದೆಲ್ಲ ನಾನು ವೀಡಿಯೋ ಮಾಡ್ಬೇಕಂತಂದರೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ ವೀಡಿಯೋ. ನೋಡಿ ಜನ ನೋಡಿ, ಎಷ್ಟು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಇನ್ನೂ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ ಫ್ರೆಂಡ್ಸ್. ತುಂಬಾ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಡೆದು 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 ಕಾಲೇ ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್, ತುಂಬಾ ನಡೆದಿವಿ ನೋಡಿ. ತುಂಬ ಎಲ್ಲ ದೇವಸ್ಥಾನಗಳು ಇಲ್ಲೇ ಇದೆ, ನೋಡುವಂಥ ದೇವಸ್ಥಾನಗಳು. ಇಲ್ಲಿ ಕೂತಿದ್ದೀನಿ, ರೆಸ್ಟ್ ತಗೊಳ್ತಾ ಇದ್ದೀನಿ, ಹತ್ರ ರೆಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮಗ ಹೋಗಿ ಯಾರೋ ಜನ ಫ್ರೆಂಡ್ಸ್ ಇದ್ದಾರೆ, ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಫೋಟೋ ಇಡ್ಸ್ಕೊಳ್ತಾ ಇದ್ದಾನೆ. ಇಲ್ಲಿ ಗಣಪತಿ ದೇವರು ಮಂಟಪ ಫ್ರೆಂಡ್ಸ್. ಗಣಪತಿ ದೇವರಿದ್ದಾರೆ ಒಳಗಡೆ. ಚಿಕ್ಕದಾಗಿ ಒಂದು ನೋಡಿ ಗೋಪುರ ತುಂಬಾ ದೊಡ್ಡದಾಗಿ ಕಟ್ಟಿದ್ದಾರೆ. ದೇವಸ್ಥಾನ ಮಾತ್ರ ತುಂಬಾ ಚಿಕ್ಕದು. ದೇವರಿದ್ದಾರೆ ಒಳಗಡೆ ಮಂಟಪದಲ್ಲಿ.
ನೋಡಿ, ಗಣಪತಿ ದೇವರು ಅರ್ಚಕರು ಬೆಳಗ್ಗೆನೆ ಪೂಜೆ ಮಾಡಿ ಹೋಗಿದ್ದಾರೆ. ಬಾಗಿಲಾಕ್ಬಿಟ್ಟಿದ್ದಾರೆ, ಬೀಗ ಹಾಕಿದ್ದಾರೆ. ಆಚೆ ಕಡೆಯಿಂದನೇ ನಾವು ನೋಡಬೇಕು. ನೋಡಿ ಫ್ರೆಂಡ್ಸ್, ಹೋಟೆಲ್ಲು ರೆಸ್ಟೋರೆಂಟ್ ಇದು. ಬಂದು ಆರ್ಡ್ರ್ ಮಾಡಿದ್ದೀವಿ ತಿಂಡಿ. ಎಲ್ಲ ನೋಡಿಕೊಂಡು ಮುಗಿದು ಮೇಲೆ 3:30ಗೆ ನಾವು ಹೋಟೆಲ್ ಬಂದೆವು ಫ್ರೆಂಡ್ಸ್. ನೋಡಿ, ಪನ್ನೀರ್ ಬಿರಿಯಾನಿ ತೆಗೆದುಕೊಂಡಿದ್ದೀವಿ. ಇದು 200 200 ಒಂದು ಪ್ಲೇಟ್ ಬಂದು. ನಾನು ನಮ್ಮ ಮಗ ಇಬ್ಬರು ಕೂಡ ಎರಡು ಪ್ಲೇಟ್ ತಗೊಂಡಿದ್ದೀವಿ ಫ್ರೆಂಡ್ಸ್. ಹೇಗಿದೆ ಅಂತ ಟೇಸ್ಟ್ ನೋಡ್ತೀನಿ. ಪರವಾಗಿಲ್ಲ ಫ್ರೆಂಡ್ಸ್, ಸುಮಾರಾಗಿದೆ. ಅಂದರೆ ನಾವು ಮನೆಯಲ್ಲಿ ಮಾಡಿದಷ್ಟು ಬರ್ತಾ ಇಲ್ಲ ಇಲ್ಲಿ. ಪರವಾಗಿಲ್ಲ, ಸುಮಾರು ಟೇಸ್ಟ್ ಇದೆ, ಪರವಾಗಿಲ್ಲ ಫ್ರೆಂಡ್ಸ್.